Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಇದೇ ಮೊದಲ ಬಾರಿಗೆ ತಾಳಿಕೋಟೆ ತಾಲೂಕಿನ ಮಿಣಜಗಿ ಗ್ರಾಮದ ಹಿರೇಮಠದಲ್ಲಿ ನಡೆಯಲಿರುವ ಪವಾಡ ಪುರುಷ ಶ್ರೀ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಮಹಾರಥೋತ್ಸವಕ್ಕೆ ನೂತನವಾಗಿ ತಯಾರಿಸಲಾದ ರಥವನ್ನ ಭಕ್ತರು ಶ್ರದ್ಧಾಭಕ್ತಿಯಿಂದ ಮುದ್ದೇಬಿಹಾಳ ಪಟ್ಟಣದಿಂದ ತಮ್ಮೂರಿಗೆ ಕರೆದೊಯ್ದರು. ನೂತನ ರಥಕ್ಕೆ ಪೂಜೆ ಸಲ್ಲಿಸಿ ಮಠದ ಆಡಳಿತಾಧಿಕಾರಿ ಸೋಮಶೇಖರಯ್ಯ ಹಿರೇಮಠ ಅವರು ಮಾತನಾಡಿ, ಗುರುಪಾದೇಶ್ವರ ಮಹಾಸ್ವಾಮಿಗಳು ಮಹಾನ್ ತಪಸ್ವಿಗಳು, ನಂಬಿದ ಭಕ್ತರನ್ನ ಎಂದಿಗೂ ಕೈಬಿಡದವರು. ಇವರು ಕೇವಲ ಒಂದು ಸಮಾಜದ ಗುರುಗಳಾಗದೆ ಎಲ್ಲ ಸಮಾಜಗಳ ಗುರುಗಳಾಗಿ ಅನೇಕ ಪವಾಡಗಳನ್ನು ಮಾಡಿದವರು. ತಮ್ಮ ಮಠ, ಐಕ್ಯಮಂಟಪ ಮತ್ತು ಗುಹೆಗಳನ್ನು ತಾವೇ ಸ್ಥಾಪಿಸಿಕೊಂಡು ದೀಪಾವಳಿ ಹಬ್ಬದ ನೀರು ತುಂಬುವ ದಿನದಂದು ಲಿಂಗೈಕ್ಯರಾದವರು. ಇವರ ಐವತ್ತೆಂಟನೇ ಪುಣ್ಯಸ್ಮರಣೆಯ ನಿಮಿತ್ತವಾಗಿ ನೂತನ ರಥವನ್ನ ಗ್ರಾಮದ ಎಲ್ಲ ಸಮಾಜಗಳ ಗುರು ಹಿರಿಯರು, ಮುಖಂಡರು, ದೈವದವರ ಸಹಕಾರದೊಂದಿಗೆ ನಿರ್ಮಿಸಲಾಗಿದೆ. ರಥಶಿಲ್ಪಿ ಪರಶುರಾಮ್ ಪವಾರ್ ಅವರು ರಥವನ್ನ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಇಂದು ರಥದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದು, ಹರಗುರು ಚರಮೂರ್ತಿಗಳು ಮತ್ತು ಮಿಣಜಗಿ ಗ್ರಾಮದ ಸಮಸ್ತ ಗುರು ಹಿರಿಯರ ಸಮ್ಮುಖದಲ್ಲಿ ಪೂಜಾ ವಿಧಾನಗಳನ್ನು ನೆರವೇರಿಸಲಾಗಿದೆ. ರಥದ ನಿರ್ಮಾಣಕ್ಕೆ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೆ ಅಭಿನಂದಿಸುವುದಾಗಿ ತಿಳಿಸಿ, ಬರುವ ದೀಪಾವಳಿ ಹಬ್ಬದ ನೀರು ತುಂಬುವ ದಿನದಂದು ಮಹಾರಥೋತ್ಸವ ಜರುಗಲಿದ್ದು, ಭಕ್ತ ಸಮೂಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗುವಂತೆ ವಿನಂತಿಸಿದರು.
ಅತ್ಯಂತ ಸಡಗರ ಸಂಭ್ರಮದ ವಾತಾವರಣ ಇಲ್ಲಿ ಮುದ್ದೇಬಿಹಾಳದಲ್ಲಿ ನಾವು ಕಾಣ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರ ಮಿಣಜಿಗಿಯ ಶ್ರೀ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಒಂದು ಐವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಈಗ ನೂತನ ಒಂದು ರಥೋತ್ಸವ ನಿರ್ಮಾಣ ಆಗ್ತಾ ಇದ್ದು, ಈ ರಥೋತ್ಸವ ನಿರ್ಮಾಣದ ಒಂದು ಕಾರ್ಯ ಹಂತ ಮುಗಿದಿದೆ. ಇವತ್ತಿನ ದಿವಸ ಸಮಸ್ತ ಮಿಣಜಗಿ ಗ್ರಾಮದ ಒಂದು ಗುರು ಹಿರಿಯರ, ಯುವಕರ, ಒಂದು ಗು- ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಭಕ್ತ ಮಂಡಳಿಯ ಸಮ್ಮುಖದಲ್ಲಿ ಇಲ್ಲಿ ಅತ್ಯಂತ ಒಂದು ಆ, ಉತ್ತಮವಾಗಿ ಪೂಜಾ ಕೈಂಕರ್ಯ ಇಲ್ಲಿ ಜರುಗ್ತು. ಈ ಪೂಜಾ ಕೈಂಕರ್ಯಲ್ಲಿ ಇಲ್ಲಿ ಹರಗುರು ಚರಮೂರ್ತಿಗಳು ಇಲ್ಲಿ ಆಸೀನರಾಗಿದ್ದಾರೆ. ಇವರ ಒಂದು ಅಮೃತ ಹಸ್ತದಿಂದ ಇವತ್ತಿನ ದಿವಸ ಶ್ರೀ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಒಂದು ನೂತನ ರಥೋತ್ಸವ ನಿರ್ಮಾಣವಾಗಿ ಸಾಗ್ತಾ ಇದೆ. ಈ ಒಂದು ರಥೋತ್ಸವ ತೇರನ್ನು ಒಯ್ಯುವಂತಹ ಹಂತದಲ್ಲಿ ಇಷ್ಟೊಂದು ಭಕ್ತ ಸಾಗರ ಸೇರಿದೆಪ್ಪ ಅಂತಂದಾಗ ಇನ್ನು ನಿಜವಾಗ್ಲೂ ರಥೋತ್ಸವ ದಿವಸ ಎಷ್ಟು ಜನ ಸೇರ್ಲಿಕ್ಕಿಲ್ಲ ಅನ್ನೋದಕ್ಕ ಇದು ಈ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಜೊತೆಗೆ ಸಮಸ್ತ ನಮ್ಮ ಮಿಣಜಿ ಗ್ರಾಮದ ಎಲ್ಲ ಗುರು ಹಿರಿಯರು, ದೈವ ಮಂಡಳಿ, ಎಲ್ಲಾ ಸಮಾಜದ ಮುಖಂಡರು ನಮಗೆ ಉತ್ತಮವಾದಂತಹ ಸಾಥನ್ನು ಕೊಟ್ಟು ಈ ಒಂದು ರಥ ನಿರ್ಮಾಣ ಆಗಕ್ಕ ಸಾಕ್ಷಿಭೂತರಾದ್ರು. ಜೊತೆಗೆ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳು ಅವರು ಪವಾಡ ಪುರುಷರು, ಮಹಾ ತಪಸ್ವಿಗಳು. ಎಂತ ತಪಸ್ವಿಗಳಪ್ಪ ಅಂತಂದ್ರ ಇಂಥ ದಿನ ಇದು ಆಗ್ತದಪ್ಪ ಅಂದ್ರ ಅದು ಆಗಿ ಆಗುವಂತಹ ನಿದರ್ಶನ ಸಾಕಷ್ಟು ಇವೆ. ಯಾಕಂದ್ರೆ ಅವರು ಜೀವಂತ ಸಮಾಧಿಯಾದವರು. ಜೊತೆಗೆ ಅವರು ಇಂಥ ದಿನ ನಾನು ನಾನು ಜೀವ ಬಿಡ್ತೀನಿ ಅಂತ ಹೇಳಿ ಕೇಸಿ ತಮ್ಮ ಮಠವನ್ನು ತಾವೇ ಸ್ಥಾಪನೆ ಮಾಡಿಕೊಂಡು, ತಮ್ಮ ಐಕ್ಯ ಮಂಟಪವನ್ನು ತಾವೇ ಮಾಡಿಕೊಂಡು, ತಮ್ಮ ಐಕ್ಯ ಮಂಟಪದ ಗುಹೆಯನ್ನು ನಿರ್ಮಾಣ ಮಾಡಿಕೊಂಡು ಅತ್ಯಂತ ಒಂದು ದೀಪಾವಳಿಯ ಅಮಾವಾಸ್ಯೆ ಮುಂದೆ ಇರಕಲೇನೆ ನೀರ್ ತುಂಬೋ ಹಬ್ಬದ ದಿವಸ ಅವ್ರ ಏನಾಗ್ತಾರಪ್ಪ ಅಂತಂದ್ರ ಲಿಂಗೈಕ್ಯರಾಗ್ತಾರ. ಅಂತ ಮಹಾ ತಪಸ್ವಿ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳು ನಡೆದು ಬಂದ ಹಾದಿಯನ್ನು ನೋಡಿದಾಗ ಮೈ ರೋಮಾಂಚನ ಆಗ್ತದ. ಯಾಕಂತಂದ್ರ ಇಡೀ ಮಿಣಜಿ ಗ್ರಾಮದ ಭಕ್ತ ಸಮೂಹಕ್ಕ ಗೊತ್ತು, ಸದ್ಗುರು ಗುರುಪಾದೇಶ್ವರರು ಅವ್ರನ್ನ ನಂಬಿದಂತಹ ಭಕ್ತರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ಸದ್ಗುರು ಗುರುಪಾದೇಶ್ವರರು ಹೆಂಗಿದ್ರಪ್ಪ ಅಂತಂದ್ರ ಅವರು ಕೇವಲ ಒಂದೇ ಸಮಾಜದ ಗುರು ಆಗಿರ್ಲಿಲ್ಲ, ಎಲ್ಲಾ ಸಮಾಜದ ಗುರುಗಳಾಗಿ ಅವರು ಇಡೀ ಸಮಾಜಕ್ಕೆ ದಾರಿದೀಪವಾಗಿದ್ರು. ಅಂತ ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ಒಂದು ನೂತನ ರಥವನ್ನು ಇವತ್ತಿನ ದಿವಸ ನಿರ್ಮಾಣವಾಗಿ ನಾವು ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಈ ನಿರ್ಮಾಣದ ಕಾರ್ಯ ಹಂತದಲ್ಲಿ ನಮ್ಮ ಆ ಪರಶುರಾಮ ಅವರು ಸಹಿತ ಅವ್ರ ಕಾರ್ಯ ಸಹಿತ ಮೆಚ್ಚಬೇಕಾದದ್ದು, ಅವ್ರಿಗೂ ಸಹಿತ ಧನ್ಯತೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಇಲ್ಲಿ I V Hiremath sir ಅವರು ಬಂದಿದ್ದಾರೆ. ಆಮೇಲೆ ನಮ್ಮ ದಿವ್ಯ ಶಕ್ತಿ ಪ್ರೆಸ್ ಸಂಪಾದಕರು ಬಂದಿದ್ದಾರೆ. ಆಮೇಲೆ ನಮ್ಮ ಊರಿನ ಗೌಡರು ಜಿ ಎಂ ಪಾಟೀಲ್ರು, ಜೆ ಡಿ ಪಾಟೀಲ್ರು, ಬಿ ಎಸ್ ಯರ್ನಾಳರು, ರಮೇಶ್ ಜಂಬಿಗಿ ಸರ್ ಅವರು, ಜೊತೆ ಬೀರಪ್ಪ ಪೂಜಾರಿ ಅವರು, ಆಮೇಲೆ ಬಸವರಾಜ್ ಅಂಗಡಿ ಅವರು, ಆಮೇಲೆ ಗುರುಸಿದ್ದ ಬೈರೋಡಿಗೆ ಅವರು, ಎಂ ಎನ್ ಬಿರಾದರ್ ಅವರು, ಸಾಕಷ್ಟು ಜನ ಇಲ್ಲಿ ಸಾಕ್ಷಿಯಾಗಿದ್ದೀರಾ. ಅದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯತೆಗಳನ್ನು ಅರ್ಪಿಸುತ್ತಾ, ಆಮೇಲೆ ಹೆಚ್ಚಿನ ಧನ್ಯತೆಗಳನ್ನು ಹೇಳ್ಬೇಕಪ್ಪ ಅಂತಂದ್ರ ಡಾಕ್ಟರ್ ಸಿ ಕೆ ಶಿವಮಠರವರಿಗೂ ಹಾಗೂ ಶ್ರೀಕಾಂತ ಹಿರೇಮಠರವರಿಗೂ ಆ ತುಂಬು ಹೃದಯದ ಧನ್ಯತೆಗಳನ್ನ ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಈ ಈ ರಥ ನಿರ್ಮಾಣ ಆಗಕ್ ಕಾರಣನೇ ಅವರೇ. ನಾನು ಇಲ್ಲಿ ಒಂದು ದಿವ್ಸನೂ ಬಂದಿಲ್ಲ, ಒಂದು ದಿವ್ಸನೂ ನೋಡಿಲ್ಲ. ಪ್ರತಿನಿತ್ಯವೂ ಎರಡೆರಡು ಟೈಮ್ ಇಲ್ಲಿ ಬಂದು ಈ ತೇರು ಈ ರಥ ನಿರ್ಮಾಣ ಆಗಕ್ಕ ಕಾರಣರಾದ್ರು. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಸದ್ಗುರು ಗುರುಪಾದೇಶ್ವರ ಮಹಾಸ್ವಾಮಿಗಳ ನೂತನ ಆ ತೇರು ನಿರ್ಮಾಣ ಆಗುವುದರಲ್ಲಿ ಎಲ್ಲರೂ ಪಾತ್ರ ದೊಡ್ಡದಿದೆ. ಎಲ್ಲರಿಗೂ ಅವರ ಹೃದಯಪೂರ್ವಕವಾದಂತಹ ಕೋಟಿ ಕೋಟಿ ಪ್ರಣಾಮಗಳನ್ನು, ನಮನಗಳನ್ನು ನಾನಿಲ್ಲಿ ಸಲ್ಲಿಸಲು ಇಚ್ಛೆ ಪಡ್ತಾ ಇದ್ದೇನೆ.
ಈ ವೇಳೆ ಗಜೇಂದ್ರಗಡ ಹಿರೇಮಠದ ಅಮರಯ್ಯ ಶಾಸ್ತ್ರಿಗಳು ಮಾತನಾಡಿ, ದುಃಖಮಯವಾದ ಪ್ರಪಂಚದಲ್ಲಿ ರೋಗಮಯವಾದ ಶರೀರಗಳೇ ತುಂಬಿರುವಾಗ ಮಿಣಜಿಗೆಯ ಸದ್ಭಕ್ತರ ಒಳಿತಿಗಾಗಿ ಅನೇಕ ಪವಾಡಗಳನ್ನು ಮಾಡಿದ ಗುರುಪಾದೇಶ್ವರರ ರಥ ಅತ್ಯಂತ ಅದ್ಭುತವಾಗಿ ತಯಾರಾಗಿದೆ. ಈ ರಥ ಸಂಪೂರ್ಣವಾಗಿ ಕಬ್ಬಿಣದಿಂದ ತಯಾರಾಗಿದ್ದು ಪರಿಸರವನ್ನ ಉಳಿಸಲಾಗಿದೆ ಎಂದರು.
ಜಗತ್ತು ಹೇಗಿದೆ ಅಂತ ಕೇಳಿದ್ರ, ಪ್ರಪಂಚ ಹೇಗೈತಿ ಅಂತ ಕೇಳಿದ್ರ ದುಃಖಮಯವಾಗಿದೆ ಅಂತ ಹೇಳ್ತಾರೆ. ಶರೀರ ಹೇಗಿದೆ ಅಂತ ಕೇಳಿದ್ರ ರೋಗಮಯ ಐತಿ ಅಂತ ಹೇಳ್ತಾರೆ. ನಮಗೆಲ್ಲ ಅನೇಕ ರೋಗಗಳು ಬಂದು ಅಂಟಿದಾಗ ಏನ್ ಮಾಡ್ತೀವಿ? ಈ ಊರು ಡಾಕ್ಟರ್ಗೆ ನೀಗ್ಲಿಲ್ಲ ಅಂದ್ರೆ ಬಿಜಾಪುರಕ್ಕೆ ಹೋಗ್ತೀವಿ, ಅಲ್ಲಿ ನೀಗ್ಲಿಲ್ಲ ಅಂದ್ರೆ ಮುಂದೆ ಹೋಗ್ತೀವಿ, ಅಲ್ಲಿ ನೀಗ್ಲಿಲ್ಲ ಅಂದ್ರೆ ದೆಹಲಿಗೆ ಹೋಗ್ತೀವಿ. ಇದೆಲ್ಲ ಕಡೆಗೆ ಪರರಾಷ್ಟ್ರಕ್ಕೆ ಹೋಗಿ ಆದ್ರೂ ಕೂಡ ನಮ್ಮ ಶರೀರವನ್ನು ನಾವು ವಾಸಿ ಮಾಡಿಕೊಳ್ತೀವಿ. ಆಮೇಲೆ ಪ್ರಪಂಚ ಅಂತಕ್ಕಂಥದ್ದು, ಸಂಸಾರ ಅಂತಕ್ಕಂಥದ್ದು ಯಾವಾಗ ನೋಡಿದ್ರು ದುಃಖನೇ, ದುಃಖಮಯ ಸಂಸಾರ ಅಂತ ಹೇಳ್ತಾರೆ, ಇದು ದುಃಖಮಯ ಪ್ರಪಂಚ ಅಂತ ಹೇಳ್ತಾರೆ. ಇಂಥ ದುಃಖಮಯ ಪ್ರಪಂಚ ಹೋಗಿ ಅತ್ಯಂತ ಆ ದುಃಖ ನಿವೃತ್ತಿ, ಪರಮ ಆನಂದ ಪ್ರಾಪ್ತಿ ಯಾವಾಗ ಆಗಬೇಕು ಅನ್ನೋದನ್ನ ನಾವು ಕಲಿತುಕೊಳ್ಬೇಕಲ್ಲ. ಅದನ್ನ ನಮ್ಮ ನಿಮ್ಮೆಲ್ಲರಿಗೆ ಕಲಿಸಿರ್ತಕ್ಕಂಥ ಮಹಾನ್ ಶಕ್ತಿ, ಮಹಾ ಗುರುವರ್ಯರು ಯಾರು ಅಂತ ಕೇಳಿದ್ರ ಮಿನಜಿಗಿಯ ಗುರುಪಾದೇಶ್ವರ ಮಹಾಸ್ವಾಮಿಗಳವರು ಅನ್ನತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗೈತಿ. ಅಂತಹ ಪರಮ ಪೂಜ್ಯರಲ್ಲಿ ಅನಂತನಂತ ದೀರ್ಘದಂಡವತ್ ನಮನಗಳನ್ನು ಸಮರ್ಪಣೆ ಮಾಡ್ತಾ ಆ ಮಹಾಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಲೀಲಾಮೂರ್ತಿಗಳಾಗಿರ್ತಕ್ಕಂಥ ನಮೋ ಸೋಮು ಅವರಿಗೆ ಅವರಿಗೂ ಕೂಡ ಅನಂತ ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಯಾವ ರೀತಿಯಾಗಿದ್ರಿ ಮಿಣಿಜಿಗೆ ಸದ್ಭಕ್ತರು ಅಂತ ಕೇಳಿದ್ರ, ಈಗ ಐತಲ್ಲ ಇದು ತೇರು, ಇದಕ್ಕ ತೇರ್ ಅಂತೀರಲ್ಲ, ಇದಕ್ಕ ಇನ್ನೊಂದು ತುಕಡಿ ಅಲ್ಲೇ ಐತಿ. ನೀವೆಲ್ಲರೂ ಹೇಗದಿರಿ ಅಂತ ಕೇಳಿದ್ರ ಇದು ಇದ್ದಂಗ, ಈ ತೇರಿದ್ದಂಗ. ಮತ್ತ ಅಲ್ಲೊಂದು ಪೀಸ್ ಐತಲ್ಲ, ಅದು ಇದ್ರ ಮೇಲೆ ಕೂಡಿರ್ತೈತಿ. ಅದು ಯಾರು ಅಂತ ಕೇಳಿದ್ರೆ ನಮ್ಮ ಸೋಮು ಸರ್ ಅಂತ ಹೇಳ್ತೀನಿ ನಾನು ಇವತ್ತಿನ ಇಚ್ಛಾ ಪಡ್ತಿದ್ದೀನಿ. ಅದರ ಮೇಲೆ ಒಂದು ಕೂಡ್ತದ, ಅದು ಯಾವುದು ಅಂತ ಕೇಳಿದ್ರ ಕಳಶ ಅಂತ ಹೇಳ್ತಾರ, ಕಳಶ ಅಂತ ಹೇಳ್ತಾರ. ಆ ಕಳಶವೇ ಇವತ್ತ ಯಾರು ಅಂತ ಕೇಳಿದ್ರ ನಿಮ್ಮೂರನ್ನ ಪಾವನ ಮಾಡ್ತಕ್ಕಂತಹ ಗುರುಪಾದೇಶ್ವರ ಮಹಾಸ್ವಾಮಿಗಳವರು ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗೈತಿ. ಈ ಪರಹಿತವನ್ನ ಮಾಡಬೇಕು. ಮನುಷ್ಯರಾಗಿ ಜನ್ಮ ತಾಳಿ ಬಂದೀವಿ, ಏನೋ ಸತ್ತು ಹೋಗ್ಬಿಡ್ತೀವಿ. ಈ ವ್ಯರ್ಥವಾದ ಕಾಲಹರಣವನ್ನು ಮಾಡಿದ್ರ ನಮ್ಮ ಜನ್ಮ ಅಂತಕ್ಕಂಥದ್ದು ಸಾರ್ಥಕ ಆಗ್ಲಿಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗೈತಿ. ಅಂತಹ ಬದುಕನ್ನ ಬಾಳಿದವರು, ಪರಹಿತವನ್ನ ಬಯಸಿದವರು, ತಮಗಾಗಿ ಅಲ್ಲ ಸಮಾಜಕ್ಕಾಗಿ ತಮ್ಮ ಶರೀರವನ್ನೇ ಇವತ್ತ ಆ ಆಯುಷ್ಯವನ್ನೇ ಇವತ್ತ ಸಮರ್ಪಣೆ ಮಾಡಿ ನಿಮ್ಮೆಲ್ಲರಿಗೆ ಕೃಪಾಶೀರ್ವಾದ ಮಾಡಿರ್ತಕ್ಕಂಥ ಕೀರ್ತಿ ಅದು ಗುರುಪಾದೇಶ್ವರ ಮಹಾಸ್ವಾಮಿಗಳವರಿಗೆ ಸಲ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇದು ನೂತನವಾಗಿರ್ತಕ್ಕಂಥ ಕಬ್ಬಿಣದ ತೇರು ನಾ ಎಲ್ಲಿ ನೋಡಿಲ್ಲ. ನಮ್ಮ ಕಾಂತು ಅವರು ನಮ್ಮನ್ನು ಕರ್ಕೊಂಡು ಬಂದು ತೋರಿಸಿದ್ರಿ ಇಲ್ಲಿ. ಹಿಂಗ್ರಿ ಮಿಣಜಿಗೆ ಸದ್ಭಕ್ತರೆಲ್ಲ ಮಠಾಧೀಶರೆಲ್ಲ ಸೇರಿಕೊಂಡು ಈ ಕಬ್ಬಿಣದ ತೇರನ್ನ ತಯಾರು ಮಾಡ್ತಾರೆ ಇಲ್ಲಿ. ಅದನ್ನ ನೂತನವಾಗಿರ್ತಕ್ಕಂಥ ಕಬ್ಬಿಣದ ತೇರಂತ ನೋಡಿದಾಗ ನನಗೆ ಆಶ್ಚರ್ಯ ಆಯ್ತು. ಎಲ್ಲಿ ನೋಡಿರ್ಲಿಲ್ಲ ನಾನು, ಕಬ್ಬಿಣದ ತೇರು ಎಲ್ಲಿ ನೋಡಿಲ್ಲ. ಆದ್ರೆ ಈ ಗ್ರಾಮದೊಳಗ, ನಮ್ಮ ಮಿಣಜಿಗೆ ಗ್ರಾಮದೊಳಗೆ ಸದ್ಭಕ್ತರೆಲ್ಲ ಸೇರಿಕೊಂಡು ಯಾವ ಪ್ರಯುಕ್ತ, ಯಾವ್ದರ ಯಾವುದರ ಉದ್ದೇಶಾರ್ಥವಾಗಿ ನೀವು ಈ ಈ ತೇರನ್ನ ಮಾಡಿಸಿದಿರಿ ಅಂತ ಕೇಳಿದ್ರ, ಈಗ ನಮ್ಮ ಸರ್ ಹೇಳಿದ್ರು ಒಂದು ಮಾತು, ಪರಿಸರವನ್ನ ಉಳಿಸಬೇಕು ಅಂತಕ್ಕಂಥದ್ದನ್ನ, ಆ ಪರಿಸರವನ್ನ ಪರಿಸರವನ್ನ ಬೆಳೆಸಬೇಕು ಅಂತಕ್ಕಂಥದ್ದನ್ನ, ಪರಿಸರವನ್ನ ಪ್ರೀತಿ ಮಾಡ್ಬೇಕಂತಕ್ಕಂಥದ್ದನ್ನ ಹಿರಿದಾದ ಒಂದು ಬಯಕೆಯನ್ನು ಇಟ್ಟುಕೊಂಡು ನೀವೆಲ್ಲ ಸದ್ಭಕ್ತರು ಆ ಪರಿಸರಕ್ಕೆ ನೀವು ಪ್ರೇಮಿಗಳಾಗಿ ಪರಿಸರಕ್ಕೆ ನಮಸ ನಮನಗಳನ್ನು ಸಲ್ಲಿಸಿ ಅದನ್ನು ಉಳಿಸಿ ಬೆಳೆಸುವಂತ ಉದ್ದೇಶಾರ್ಥವಾಗಿ ಇಂತಹ ಕಬ್ಬಿಣದ ತೇರನ್ನ ಸದ್ಗುರು ನಿರ್ಪಾಧೀಶ್ ಗುರುಪಾದೀಶ್ವರರ ಮಹಾಸನ್ನಿಧಿಗೆ ಇವತ್ತು ನೀವೆಲ್ಲ ಅರ್ಪಿತ ಮಾಡಿ ಅದನ್ನ ಲೋಪ ಲೋಕಾರ್ಪಿತ ಮಾಡಿ ಅದನ್ನ ಇವತ್ತ ಇಂದಿನಿಂದ ಮತ್ ಆ ಸದಾವಕಾಲ ಪ್ರತಿ ವರ್ಷ ಜಾತ್ರೆಯಲ್ಲಿ ಕೂಡ ನೀವು ಆ ತೇರನ್ನ ಸಾಗಿಸಿ ಗುರುಪಾದೇಶ್ವರರ ಕೃಪೆಗೆ ಪಾತ್ರರಾಗ್ತೀರಿ ಅಂತಂದ್ರೆ ಇದು ಬಹಳ ಪುಣ್ಯದ ಕಾರ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಡಾಕ್ಟರ್ ಚಂದ್ರಶೇಖರ ಶಿವಯೋಗಿ ಮಠ ಅವರು ಮಾತನಾಡಿ, ಕಳೆದ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಮಠದ ಆಡಳಿತಾಧಿಕಾರಿ ಸೋಮಶೇಖರಯ್ಯ ಹಿರೇಮಠ ಅವರು ಮುಂದಿನ ಜಾತ್ರಾ ಮಹೋತ್ಸವದಲ್ಲಿ ರಥವನ್ನ ಎಳೆಯುವ ಸಂಕಲ್ಪ ಮಾಡಿದ್ದರು. ತಮ್ಮ ಸಂಕಲ್ಪ ಈಡೇರುವವರೆಗೆ ಪಾದರಕ್ಷೆಗಳನ್ನು ತ್ಯಜಿಸಿದ್ದರು. ಅವರ ಸಂಕಲ್ಪದಂತೆ ಈ ಬಾರಿ ರಥೋತ್ಸವ ಜರುಗಲಿದ್ದು, ಇದು ಕೂಡ ಗುರುಪಾದೇಶ್ವರರ ಪವಾಡವೇ ಎಂದರು.
ಹಾಗೂ ಮಿಣಜಿಗೆ ಬಂಧುಗಳಿಗೆ ನಮಸ್ಕರಿಸುತ್ತಾ, ಈ ತೇರಿನ ವಿಶೇಷ ಏನಪ್ಪಾ ಅಂದರೆ, ಹಿಂದಿನ ಜಾತ್ರಾ ಮಹೋತ್ಸವ ಗುರುಪಾದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಹಳೆ ಸೋಮಸವರ ಒಂದು ಸಂಕಲ್ಪ ಮಾಡಿದ್ರು, ಮುಂದಿನ ವರ್ಷ ನೋಡ್ಲೆ ನಾನು ತೇರು ಎಳಿಸ್ಬೇಕು ನಮ್ಮ ಅಜ್ಜ ಹೆಸರಿನಿಂದ ಅಂದಾಗ ನಮಗೆ ತುಂಬಾ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ದರ ವರ್ಷನೂ ನಮ್ಮ ಅಜ್ಜರು ಪಲ್ಲ ಪಲ್ಲಕ್ಕಿ ಇದ್ರಲಿಂದ ಅಷ್ಟೇ ಪಲ್ಲಕ್ಕಿದಾಗ ಬರ್ತಿದ್ದ. ಈ ವರ್ಷಲಿಂದ ಪಲ್ಲಕ್ಕಿ ಮತ್ತು ತೇರಿಲಿಂದ ಮೆರವಣಿಗೆ ಆಯ್ತಲ್ಲ, ಅದು ನಮ್ಮ ಹೆಮ್ಮೆ ಹಾಗೂ ನಮ್ಮ ಅಜ್ಜವರ ಪವಾಡ. ಅದಕ್ಕೊಂದು ಸಂಕಲ್ಪ ಸಂಕಲ್ಪ ಮಾಡಿದ್ರು ಸೋಮಸರು, ನಾನು ತೇರ ಎಳೆಯುವ ತನಕ ನನ್ನ ಚಪ್ಪಲಿಯನ್ನು ಹಾಕೋದಿಲ್ಲ, ಪಾದಕ್ಷಿಣ ಮಡಿಯೋದಿಲ್ಲ ಅಂತ. ಆ ಪವಾಡ ಈಗ ನೆರವೇರಿಸ್ತು ಅಂತ ನಾ ಹೆಮ್ಮೆಲಿಂದ ಹೇಳ್ತೇನೆ. ಹೀಗೆ ಅವರ ಪ ಪವಾಡನು ಭಾಳ ಇದ್ದಾವೆ. ಆ ಈ ಎಲ್ಲ ನಮ್ಮ ಮಿಣಜಿಗೆ ಬಂಧುಗಳು ಹಾಗೂ ಮುದ್ದೇಬಿಹಾಳಿನ ಸಮಸ್ತ ಜನರಿಂದ ಈ ತೇರನ್ನು ಸಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿಕೊಂತ ಒಂದೆರಡು ಮಾತು.
ಪ್ರವಚನಕಾರ I B Hiremath ಅವರು ಮಾತನಾಡಿ, ರಾಜ್ಯದಲ್ಲಿಯೇ ಕಲ್ಲು ಪರಸೆಯ ವ್ಯಾಪಾರಕ್ಕೆ ಪ್ರಸಿದ್ಧಿ ಪಡೆದ ಗ್ರಾಮ ಮಿಣಜಗಿ. ಈ ಗ್ರಾಮದ ಕೀರ್ತಿಗೆ ಕಳಶಪ್ರಾಯ ಎನ್ನಿಸುವಂತೆ ನಿರ್ವಿಕಲ್ಪ ಸಮಾಧಸ್ಥರಾಗಿ ಗದ್ದುಗೆಗೊಂಡಿರುವ ಗುರುಪಾದೇಶ್ವರ ಮಹಾಸ್ವಾಮಿಗಳು ಇಂದಿಗೂ ನಂಬಿದ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತಿದ್ದಾರೆ. ದೀಪಾವಳಿಯ ವೇಳೆ ನಡೆಯುವ ಈ ಮಹಾಸ್ವಾಮಿಗಳ ಜಾತ್ರೆಯಲ್ಲಿ ಈ ಬಾರಿ ನೂತನ ರಥ ಸಂಚರಿಸಲಿದ್ದು, ಭಕ್ತರ ಮನೋಕಾಮನೆಗಳು ಆದಷ್ಟು ಬೇಗ ಈಡೇರಲಿವೆ ಎಂದರು.
ಭಾರತದ ಸನಾತನ ಸಂಸ್ಕೃತಿ ತುಂಬಾ ಶ್ರೀಮಂತವಾಗಿರ್ತಕ್ಕಂಥ, ವಿಜೃಂಭಣೆಯಿಂದ ಕೂಡಿರ್ತಕ್ಕಂಥ ಸಂಸ್ಕೃತಿ.
ವೀರಶೈವ ಪಂಚಾಚಾರ್ಯ ಪರಂಪರೆಯಲ್ಲಿ ಪ್ರತಿ ಊರಿಗೆ ಒಂದು ಹಿರೇಮಠ ಇರ್ತದೆ. ಆ ಹಿರೇಮಠದ ಮೂಲಕ ಧರ್ಮದ ದಶಕರ್ಮಗಳೆಲ್ಲವೂ ಕೂಡ ನಡೆದುಕೊಂಡು ಹೋಗ್ತಾ ಇರ್ತವೆ. ಆ ದಿಸೆಯಲ್ಲಿ ತಾಳಿಕೋಟೆ ತಾಲೂಕಿನ ಡೋಣಿ ತೀರದ ಮಿಣಜಗಿ ಗ್ರಾಮದೊಳಗೆ ಗುರುಪಾದೇಶ್ವರ ಹಿರೇಮಠ ಕೂಡ ತುಂಬಾ ಖ್ಯಾತಿಯನ್ನು ಹೊಂದಿರತಕ್ಕಂಥ ಹಿರೇಮಠ. ಕೇವಲ ಅರ್ಧ ಶತಮಾನಗಳ ಹಿಂದೆ ಒಬ್ಬರು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದ್ತಾ ಇರ್ತಕ್ಕಂಥ ಶಿವಯೋಗಿಗಳೊಬ್ಬರು ನಮ್ಮ ಮಧ್ಯದಲ್ಲಿ ಆಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಈ ನೆಲದ ಮಹಾಪುಣ್ಯ ಅಂತ ತಿಳ್ಕೊಂಡು ನಾವು ಭಾವಿಸ್ಬೇಕಾಗ್ತದೆ. ಯಾವ ಸದ್ಗುರುಗಳಾಗಿರ್ತಕ್ಕಂಥ ಗುರುಪಾದೇಶ್ವರ ಶಿವಯೋಗಿಗಳು ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಮಿಣಜಿಗೆಯ ಹಿರೇಮಠದಲ್ಲಿ ಗದ್ದುಗೆಗೊಂಡಿದ್ದರೂ ಕೂಡ ಇವತ್ತು ಕೂಡ ಅವರು ಜನರ ಆ ಭಾವನೆಗಳನ್ನ ಅರಿತುಕೊಂಡು ಅವರ ಕಾಮನೆಗಳನ್ನ ಈಡೇರಿಸ್ತಾ ಇರ್ತಕ್ಕಂಥ ದಿವ್ಯ ಶಕ್ತಿಯನ್ನು ಹೊಂದಿರತಕ್ಕಂಥ ಕರ್ತೃಗದ್ದಿಗೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಅವರ ಜಾತ್ರೆಗೆ ದೀಪಾವಳಿ ಸಂದರ್ಭದಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ರೆ ಮಿಣಜಿಗೆ ಅಪಾರ ಪ್ರಮಾಣದ ವ್ಯಾಪಾರಿಗಳಿಂದ ಕೂಡಿರ್ತಕ್ಕಂಥ, ವರ್ತಕರಿಂದ ಕೂಡಿರ್ತಕ್ಕಂಥ, ಇಡೀ ರಾಜ್ಯದಲ್ಲಿಯೇ ಕಲ್ಲು ಪರಸಿಯ ವ್ಯಾಪಾರಕ್ಕೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಊರು. ಅಂಥ ಊರಿನಲ್ಲಿ ಇದೊಂದು ಆ ಊರಿನ ಕೀರ್ತಿಗೆ ಕಳಸಪ್ರಾಯವೆನಿಸುವಂತೆ ರಥದ ನಿರ್ಮಾಣವಾಗಿದೆ. ಈ ವರ್ಷ ಆ ನಮ್ಮ ಮುದ್ದೇಬಿಹಾಳದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ರಥ ಮಿಣಜಿಗೆಯಲ್ಲಿ ಎಳಿತಾ ಇರೋದು ಮುದ್ದೇಬಿಹಾಳದ ಜನರಿಗೆ ತುಂಬಾ ಅಭಿಮಾನದ ಸಂಗತಿ ಅಂತ ತಿಳ್ಕೊಂಡು ಇಡೀ ಮುದ್ದೇಬಿಹಾಳದ ಜನತೆಗಳ ಪರವಾಗಿ ನಾನು ಅವರಿಗೆ ಆ ಒಂದು ಅಭಿಮಾನದ ಮಾತುಗಳನ್ನು ಹೇಳ್ತೇನೆ. ಮುದ್ದೇಬಿಹಾಳಕ್ಕೂ ಹಾಗೂ ಮಿಣಜಿಗಿಯ ಹಿರೇಮಠಕ್ಕೂ ಏನ್ ಸಂಬಂಧ ಅಂತ ಹೇಳಿದ್ರೆ, ಅದೇ ತಾನೇ ನಮ್ಮ ಆ ಶ್ರೀಮಠದ ಸದ್ಯದ ಧರ್ಮಾಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಹಿರೇಮಠ ಅವರು ಹೇಳಿದ ಹಾಗೆ ನಮ್ಮ doctor C K Shivayogi Math sir ಅವರು, ಅಂದ್ರೆ ಶಿವಯೋಗಿ ಮಠ ಕುಟುಂಬದವರ ಆ ಹೆಣ್ಣು ಆಯಿ ತವ್ರ ಮನೆ ಯಾವುದು ಅಂತ ಹೇಳಿದ್ರೆ ಮಿಣಜಿಗಿಯ ಹಿರೇಮಠ. ಅಂದ್ರೆ ಸಿ ಕೆ ಶಿವಯೋಗಿ ಮಠ ಸರ್ ಅವರ ತಾಯಿಯವರ ತವ್ರ ಮನೆ ಅದು. ತಮ್ಮ ತಾಯಿಯ ತಂದೆಯವರ ಅಥವಾ ತಮ್ಮ ತಾಯಿಯ ಹಿರೇಮಠದ ಆ ಒಂದು ಕೀರ್ತಿಗಾಗಿ ಹೆಣ್ಣು ಮೊಮ್ಮಕ್ಕಳಾಗಿರ್ತಕ್ಕಂಥ ಶಿವಯೋಗಿ ಮಠ ಕುಟುಂಬದವರು ಈ ರಥದಲ್ಲಿ ನಿರ್ಮಾಣದಲ್ಲಿ ಅಪಾರ ಪ್ರಮಾಣದ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಹೀಗಾಗಿ ಕೇವಲ ಮಿಣಜಿಗಿ ತೇರು ಅಷ್ಟೇ ಅಲ್ಲ, ಅದು ಮುದ್ದೇಬಿಹಾಳ್ ಮತ್ತು ಮಿಣಜಿಗಿಯ ಉಭಯ ಊರಿನ ತೇರು ಅನ್ನುವಂತ ಅಭಿಮಾನದ ನುಡಿಗಳನ್ನು ಹೇಳ್ತಾ ಭಾರತದ ಈ ಶ್ರೀಮಂತ ಸಂಸ್ಕೃತಿಗೆ ನಮ್ಮ ಮುದ್ದೇಬಿಹಾಳದ ರಥಶಿಲ್ಪಿಗಳಾಗಿರ್ತಕ್ಕಂಥ ಚಂದ್ರಶೇಖರ ಅಣ್ಣಾಜಿ ಅವರು ಬಹಳ ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಇವತ್ತ ಪರಿಸರವನ್ನು ಉಳಿಸ್ಲಿಕ್ಕೆ ಮರಕಟ್ಟಿಗೆಗಳನ್ನು ಉಳಿಸ್ಬೇಕಾಗ್ಯದ. ಆ ದಿಸೆಯಲ್ಲಿ ಕಬ್ಬಿಣದ ತೇರು ಮಾಡ್ತಾ ಇರ್ತಕ್ಕಂಥ ಒಂದು ಹೊಸ ಸಂಸ್ಕೃತಿ ನಮ್ಮ ಮುದ್ದೇಬಿಹಾಳದಿಂದ ಆರಂಭವಾದದ್ದು ಕೂಡ ತುಂಬಾ ಅಭಿಮಾನದ ಸಂಗತಿ ಅಂತ ಈ ಮಾತ್ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಗ್ರಾಮದ ಮುಖಂಡ ಜಿಎಂ ಪಾಟೀಲ್, ರಥಶಿಲ್ಪಿ ಪರಶುರಾಮ್ ಪವಾರ್ ಅವರು ಮಾತನಾಡಿದರು. ತಮದಡ್ಡಿಯ ಚನ್ನಬಸಯ್ಯ ಮಹಾಸ್ವಾಮಿಗಳು, ಬಾಗೇವಾಡಿಯ ಅಮರಪ್ಪ ಶರಣರು, ಗ್ರಾಮದ ಪ್ರಮುಖರಾದ J D Patil, G S Yernal, M B Akki, ರಮೇಶ್ ಜಂಬ್ಗಿ, ಬೀರಪ್ಪ ಪೂಜಾರಿ, ಪರಶುರಾಮ್ ಕೋಳೂರ್, ಆಲಯ್ಯ ಹಿರೇಮಠ್, ಶಿವಯ್ಯ ಹಿರೇಮಠ್, ಈರಯ್ಯ ಹಿರೇಮಠ್, ಕಾಸಯ್ಯ ಹಿರೇಮಠ್, ಎಂಬಿ ಅಕ್ಕಿ, H M Bavoor, Manjunath Hadapad, Kashinath Badiger, M N Biradar, Siddaramaiah Hiremath, Sharanayya Hiremath, Prakash Bashetti, Sharanu Bagewadi, Basavaraj Angadi, Dayanand Hiremath, Eerayya Hiremath, Mallayya Hiremath, Kashinath Kambar, Shrishail Hiremath, Basayya Nandikeshwara Math, Danayya Hiremath, Eerayya Hiremath, Vijayalakshmi Mahantesh Budihal Math, Kantu Hiremath, Shantayya Shivayogi Math, K P Hiremath, Nagaratna Shivayogi Math, Manjula Shivayogi Math, Suvarna Nandikeshwara Math, Eeramma Yarjirimath ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮತ್ತು ಮುದ್ದೇಬಿಹಾಳ ಎರಡೂ ತಾಲೂಕಪ್ಪ ಅಂತಂದ್ರೆ ಅವಳಿ ಜವಳಿ. ಆ ಅವಳಿ ಜವಳಿ ತಾಲೂಕಿನೊಳಗ ನಮ್ಮದು ದೋಣಿ ತೀರ ಅನ್ನುವಂಥದ್ದು ಒಂದು ಗ್ರಾಮ. ಆ ಗ್ರಾಮದೊಳಗ ಶ್ರೀ ಗುರುಪಾದೇಶ್ವರ ರಥೋತ್ಸವ ಹಳ್ಳಿಯಲ್ಲಿ ಬೆಳ್ಳಿ ಬಂಗಾರಾಗಿ ನಮ್ಮ ಊರಿನ ಮತ್ತು ಸುತ್ತಮುತ್ತಲಿನ ಹಳ್ಳಿಗೆ ಬೆಳಕಾಗಲಿ ಅನ್ನುವಂಥ ನಮ್ಮ ಡಾಕ್ಟರ್ ಸೋಮು ಸರ್ ಅವರು ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದನ್ನಾಗಿ ಒಂದು ದೊಡ್ಡ ಸಾಧನೆ ಮಾಡಿದ್ದಕ್ಕಾಗಿ ನಮ್ಮ ಊರಿನ ಮತ್ತು ಸುತ್ತ ಹಳ್ಳಿ ವತಿಯಿಂದ ಇಲ್ಲಿ ಬಂದಂತ ಎಲ್ಲ ಭಕ್ತಾದಿಗಳ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ನಾವು ಎಲ್ಲೋ ಹಳ್ಳಿ ಒಳಗೆ ನಾವು ನೋಡ್ತಿದ್ದೆವು ತೇರ. ಪ್ರಪ್ರಥಮ ತಾಳಿಕೋಟಿ ಕಾಸ್ಕತೇಶ್ವರ ಮಠದ ತೇರು, ಸೆಕೆಂಡ ಬಳಗಾನೂರು ತೇರು. ಈಗ ಇತ್ತಿತ್ಲಾಗ ಹಳ್ಳಿ ಒಳಗ ಗೊಟ್ಕುಣ್ಕಿ ಒಳಗ ಏನಪ್ಪಾ ಇಲ್ಲಿ ತೇರು ಆಗ್ತಾವಪ್ಪ ಅಂತಂದ್ರೆ ಇವ್ರಿಗೆ ಒಂದು ಏನೋ ಒಂದು ಅದೃಷ್ಟ ಒಳ್ಳೇದು ಅನ್ನುವಂಥ ಮಾತನ್ನು ನಾನು ಹೇಳ್ಬೇಕು. ನಮ್ಮ ಊರಿನೊಳಗುನು ಒಂದು ತೇರ ಹುಟ್ಟಿತಲ್ಲ, ಬೆಳ್ಳಿ ಬಂಗಾರ ಬೆಳಕಾಗಿತ್ತಲ್ಲ ಅನ್ನುವಂಥ ಮಾತನ್ನು ನನಗೆ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ತನ ಮಾತಾಡಿದ್ರು. ಆ, ನಮಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಊರಿನ ಹಿರಿಯರು ಹಾಗೂ ಎಲ್ಲ ಸದ್ಭಕ್ತರು, ಕಾರ್ಯಕರ್ತರು. ಇನ್ನು ಜಾತ್ರೆ ದಿನ ನಾಳೆ ನೀರು ತುಂಬುವ ಹಬ್ಬದ ದಿನ
ತೇರ ಎಳೆಯುವಂತ ಸಂದರ್ಭದೊಳಗ ಅವರಿವ್ರೇನದೆ ಎಲ್ಲರೂ ಕೂಡ್ಕೇಶಿಂದ ಅದೊಂದು ಯಶಸ್ವಿಗೊಳಿಸಬೇಕಾಗಿ ನಮ್ಮ ನಿಮ್ಮೆಲ್ಲರಿಗೂ ವಿನಂತಿ ಪೂರ್ವಕವಾಗಿ ತಿಳಿಯಪಡಿಸುವುದು ಅಂತ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ಮಂದಿರದ ರಥ ಇವತ್ತು ಪೂರ್ಣ ಕಾರ್ಯ ಮುಗಿದಿದೆ. ರಥವನ್ನು ತಮ್ಮ ಕ್ಷೇತ್ರಕ್ಕೆ ಒಯ್ಯುವಂತ ಸಂ ಸ- ಸಂಭ್ರಮ ಇವತ್ತು. ಈ ರಥ ನಾವು ನೋಡ್ಲಾಗಿದ್ದು ಕಬ್ಬಿಣದ ರಥ. ಇಲ್ಲಿ ತನಕ ನಮ್ಮ ಈ ಒಂದು ಕಾರ್ಯಾಗಾರದಿಂದ ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚು ರಥಗಳು ನಿರ್ಮಾಣ ಆಗಿದ್ದಾವೆ. ಇದೊಂದು ನಮ್ಮ ಹೆಮ್ಮೆಯ ಸಂಗತಿ. ಕಳೆದ ಮೂವತ್ತೈದು ವರ್ಷಗಳಿಂದ ಈ ರಥ ಕಾರ್ಯದಲ್ಲಿ ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ಮುಂದುವರಿಸ್ತಾ ಇದ್ದೇವೆ. ಬಂಧುಗಳೇ, ಕಬ್ಬಿಣದ ರಥಶಿಲ್ಪಿಯನ್ನ ಆ, ರಥವನ್ನ ನಾವು ಮಾಡ್ಲಿಕ್ಕತ್ತಿ ಇವತ್ತಿಗೆ ಮೂವತ್ತೈದಕ್ಕಿಂತ ಹೆಚ್ಚು ವರ್ಷ ಆಯಿತು. ಇಡೀ ದೇಶದಲ್ಲೇ ಇದೊಂದು ವಿನೂತನ ಸಂಶೋಧನೆ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ಸರ್ಕಾರ ಆ, ಕಳೆದ ಎರಡು ವರ್ಷದಿಂದ ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತು. ಹೀಗೆ ಎಲ್ಲರ ನಿಮ್ಮೆಲ್ಲರ ಆಶೀರ್ವಾದದಿಂದ ರಥಗಳ ಕಾರ್ಯ ಮುಂದುವರೆದಿದೆ. ಇದರ ಮುಖಾಂತರ ಅನೇಕ ಗಿಡ ಮರಗಳು ಉಳಿತವೆ, ಪರಿಸರ ಉಳಿತದೆ. ಇದೊಂದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಆಗಿರ್ತಕ್ಕಂತಹ ತೇರುಗಳು ತಯಾರಾಗ್ತವೆ. ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೀನಿ ಸರ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti News. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.